ಪ್ರಿಯ ವೀಕ್ಷಕರೇ, Gkannada ವಾಹಿನಿಗೆ ಮತ್ತೆ ಸ್ವಾಗತ. ಲೆನ್ಸ್ ಕಾರ್ಟ್ ಸೊಲ್ಯೂಷನ್ ಕಂಪನಿಯ ಇಂದಿನ ಷೇರು ಮಾರುಕಟ್ಟೆ ಸಾಧನೆ ಮತ್ತು ಮೂರನೇ ತ್ರೈಮಾಸಿಕದ ಫಲಿತಾಂಶದ ಬಗ್ಗೆ ಸಂಪೂರ್ಣವಾಗಿ ವಿವರವನ್ನ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಇಂದು ಫೆಬ್ರವರಿ ಹನ್ನೆರಡರಂದು ಲೆನ್ಸ್ ಕಾರ್ಟ್ ಷೇರುಗಳು ಹೂಡಿಕೆದಾರರಲ್ಲಿ ಭಾರೀ ಸಂಚಲನ ಮೂಡಿಸಿವೆ. ಕಂಪನಿಯು ನಿನ್ನೆ ಸಂಜೆ ಅತ್ಯುತ್ತಮ ಆರ್ಥಿಕ ಫಲಿತಾಂಶವನ್ನು ಪ್ರಕಟಿಸಿದ ಬೆನ್ನಲ್ಲೇ ಇಂದು ಬೆಳಗ್ಗೆ ಷೇರು ಬೆಲೆ ಶೇಕಡ ಹದಿಮೂರರಷ್ಟು ಏರಿಕೆ ಕಂಡು ತನ್ನ ಸಾರ್ವಕಾಲಿಕ ಗರಿಷ್ಠ ಮಟ್ಟವಾದ ರೂಪಾಯಿ ಐದುನೂರ ಇಪ್ಪತ್ತಾರು ಪಾಯಿಂಟ್ ಮೂರು ಐದು ತಲುಪಿದೆ. ಮಾರುಕಟ್ಟೆಯ ಮುಖ್ಯಾಂಶಗಳು ಐದು ಐದುನೂರ ಇಪ್ಪತ್ತಾರು ಪಾಯಿಂಟ್ ಮೂವತ್ತೈದು ಹಿಂದಿನ ಮುಕ್ತಾಯಕ್ಕೆ ಹೋಲಿಸಿದರೆ ಸುಮಾರು ಹದಿಮೂರು ಪರ್ಸೆಂಟ್ ಏರಿಕೆ. ನವೆಂಬರ್ ಹತ್ತರಂದು ಎರಡು ಸಾವಿರದ ಇಪ್ಪತ್ತೈದು ನಾಲ್ಕುನೂರ ಎರಡು ರೂಪಾಯಿಗೆ ಐಪಿಒ ಬಿಡುಗಡೆಯಾಗಿದ್ದ ಈ ಷೇರು ಕೇವಲ ಮೂರು ತಿಂಗಳಲ್ಲಿ ಹೂಡಿಕೆದಾರರಿಗೆ ಸುಮಾರು ಶೇಕಡ ಮೂವತ್ತೊಂದರಷ್ಟು ಲಾಭ ನೀಡಿದೆ. ಕಂಪನಿಯ ಒಟ್ಟು ಮೌಲ್ಯ ಸುಮಾರು ಎಂಬತ್ತೆಂಟು ಸಾವಿರದ ಆರುನೂರ ಹದಿನೇಳು ಕೋಟಿ ದಾಟಿದೆ. ಲೆನ್ಸ್ಕಾರ್ಟ್ ಈ ದಿಢೀರ್ ಏರಿಕೆಗೆ ಕಾರಣ ಅಚ್ಚರಿಯ ಲಾಭದ ಅಂಕಿ-ಅಂಶಗಳು. ಲೆನ್ಸ್ಕಾರ್ಟ್ನ ನೆಟ್ ಪ್ರಾಫಿಟ್ ನೂರ ಮೂವತ್ತೊಂದು ಪಾಯಿಂಟ್ ಸೊನ್ನೆ ಎರಡು ಕೋಟಿ ರೂಪಾಯಿ, ಒಟ್ಟು ಆದಾಯ ಎರಡು ಸಾವಿರದ ಮುನ್ನೂರ ಎಂಟು ಕೋಟಿ ರೂಪಾಯಿ ಹಾಗೂ ಕಾರ್ಯಾಚರಣೆಯ ಲಾಭ ನಾಲ್ನೂರ ಅರವತ್ತೆರಡು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿ. ಇಲ್ಲಿ ಪ್ರಮುಖ ಅಂಶಗಳನ್ನ ನೋಡೋದಾದರೆ, ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ಬಾರಿ ಕನ್ನಡಕಗಳ ಮಾರಾಟದ ಪ್ರಮಾಣದಲ್ಲಿ ಶೇಕಡ ಮೂವತ್ತರಷ್ಟು ವೃದ್ಧಿಯಾಗಿದೆ. ಈ ಒಂದೇ ತ್ರೈಮಾಸಿಕದಲ್ಲಿ ಕಂಪನಿಯು ಒಟ್ಟು ನೂರ ತೊಂಬತ್ತೈದು ಹೊಸ ಮಳಿಗೆಗಳನ್ನು ಪ್ರಾರಂಭಿಸಿದೆ. ಭಾರತದಲ್ಲಿ ನೂರ ಅರವತ್ತೊಂಬತ್ತು ಮತ್ತು ವಿದೇಶಗಳಲ್ಲಿ ಇಪ್ಪತ್ತಾರು. ಭಾರತದಲ್ಲಿ ಶೇಕಡ ನಲವತ್ತು ಪಾಯಿಂಟ್ ನಾಲ್ಕರಷ್ಟು ಬೆಳವಣಿಗೆಯಾಗಿದ್ದರೆ, ವಿದೇಶ ಮಾರುಕಟ್ಟೆಯಲ್ಲಿ ಶೇಕಡ ಮೂವತ್ಮೂರರಷ್ಟು ಆದಾಯ ಹೆಚ್ಚಿದೆ. ಇದರ ಬಗ್ಗೆ ತಜ್ಞರ ಅಭಿಪ್ರಾಯವೇನು? ಬ್ರೋಕರೇಜ್ ಸಂಸ್ಥೆಗಳಾದ ಎಮ್ಕೆ ಗ್ಲೋಬಲ್ ಮತ್ತು ಜೆಎಂ ಫೈನಾನ್ಷಿಯಲ್ ಲೆನ್ಸ್ಕಾರ್ಟ್ ಷೇರಿಗೆ ಐದುನೂರ ಐವತ್ತರಿಂದ ಐದುನೂರ ಅರವತ್ತೈದರವರೆಗೆ ಗುರಿ ಬೆಲೆ ನೀಡಿವೆ. ಕೆಲವು ತಜ್ಞರು ಷೇರು ಬೆಲೆ ಈಗಾಗಲೇ ಗರಿಷ್ಠ ಮಟ್ಟದಲ್ಲಿದೆ, ಆದ್ದರಿಂದ ಹೊಸದಾಗಿ ಹೂಡಿಕೆ ಮಾಡುವವರು ಸ್ವಲ್ಪ ದರ ಇಳಿಕೆಯಾಗುವವರೆಗೂ ಕಾಯುವುದು ಸೂಕ್ತ ಎಂದು ಸಲಹೆ ನೀಡಿದ್ದಾರೆ. ಷೇರು ಮಾರುಕಟ್ಟೆ ಹೂಡಿಕೆಯು ಅಪಾಯಕ್ಕೆ ಒಳಪಟ್ಟಿರುತ್ತದೆ. ಹೂಡಿಕೆ ಮಾಡುವ ಮುನ್ನ ನಿಮ್ಮ ಹಣಕಾಸು ಸಲಹೆಗಾರರನ್ನ ಸಂಪರ್ಕಿಸಬಹುದು. ಸೊ ವೀಕ್ಷಕರೇ, ಲೆನ್ಸ್ಕಾರ್ಟ್ನ ಈ ಷೇರು ಮಾರುಕಟ್ಟೆಯ ಏರಿಕೆಯ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಿಳಿಸಿ. ನಿಮ್ಮಲ್ಲಿ ಎಷ್ಟು ಜನ ಲೆನ್ಸ್ ಕಾರ್ಟ್ನ ಕನ್ನಡಕಗಳನ್ನು ಬಳಸುತ್ತೀರಾ ಎಂದು ಸಹ ತಿಳಿಸಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.